ಇಲ್ಲ ಇಲ್ಲ, ಇನ್ವಿಟೇಷನ್ ಶಿವಣ್ಣಂಗೆ ಫಸ್ಟೇ ಕೊಟ್ಟಿದ್ದೆ ಆವಾಗಲೇ. ಶಿವಣ್ಣ ನೋಡೋಕೆ ಬಂದೆ, ಭಾಳ ಖುಷಿ ಆಯಿತು. Very healthy, is cancer free, ಆರಾಮಾಗಿದ್ದಾರೆ. And ಗೀತಕ್ಕನು ಭಾಳ ಖುಷಿಯಾಗಿ ಹೇಳಿದ್ರು, ಶಿವಣ್ಣ ಆರಾಮಾಗಿ ಶೂಟಿಂಗ್ ಕೂಡ ಮಾಡ್ಬೋದು ಇನ್ನೊಂದು ಟೂ ತ್ರೀ ವೀಕ್ಸಲ್ಲಿ ಅಂತ. ಸೊ ಭಾಳ ಖುಷಿ ಆಯಿತು. ಅವರು ಅಂದರೆ ಒಂದೊಂದು ಅದ್ಭುತವಾದ ಎಕ್ಸಾಂಪಲ್ಲು ಕೂಡ ಶಿವಣ್ಣ ಈ ವಿಷಯದಲ್ಲೂ. ಯಾಕೆಂದರೆ ಆ ಥರದ್ದೊಂದು ಪರಿಸ್ಥಿತಿನ ಗೆದ್ದು ಮತ್ತೆ ಅದೇ ಎನರ್ಜಿಲಿ ವಾಪಸ್ ಬಂದಿದ್ದಾರೆ. So definitely very inspiring. Even ಈ ಇಡೀ ಪ್ರೋಸೆಸ್ಸಲ್ಲೂ ನಾವು ನೋಡ್ದಂಗೆ ಯಾವತ್ತೂ ಶಿವಣ್ಣ ಯಾರ ಮುಂದೆನೂ ಡೌನ್ ಆಗಲೇ ಇಲ್ಲ, ಖುಷಿಯಾಗೇ ಹೋದರು ಆ್ಯಂಡ್ ಖುಷಿಯಾಗಿ ಅಷ್ಟೇ ಸ್ಟ್ರಾಂಗ್ ಆಗಿ ವಾಪಸ್ ಬಂದಿದ್ದಾರೆ. ಸೊ ಎಲ್ರಿಗೂ ಬಹಳ ಖುಷಿಯಾಗಿದೆ.
ಉತ್ತರಾಖಂಡ್.
ಎನರ್ಜಿನೇ.
ಡೆಫಿನೆಟ್ಲಿ ಡೆಫಿನೆಟ್ಲಿ
ನಿಮ್ ಸಿನಿಮಾ ಪೋಸ್ಟರ್ ಅಲ್ಲೂ ಎನರ್ಜಿ ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂಡಿದ್ರು ಆ, ಉತ್ತರಾಖಂಡದ್ದು.
ಹೌದು, ಪೋಸ್ಟರ್ ರಿಲೀಸ್ ಮಾಡಿದ್ದೀರಾ ಉತ್ತರಾಖಂಡದ್ದು?
ಅಷ್ಟೇ. ಈಗ ನೋಡಿ, ಈಗ ಅವ್ರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು, ಮೋಸ್ಟ್ಲಿ ನಾವುಗಳಾಗಿದ್ದಿದ್ರು ಒಂದೊಂದು ಸ್ವಲ್ಪನಾದರೂ ಗಾಬರಿ ಆಗಿರ್ತಾ ಇದ್ವಿ, ಹೆದರ್ಕೊಂಡಿರ್ತಾ ಇದ್ವಿ. ಯಾವತ್ತೂ ಶಿವಣ್ಣ ನಾನು ಹೆದರ್ಕೊಂಡಿದ್ದು ನೋಡಲಿಲ್ಲ. ತುಂಬ ಧೈರ್ಯದಿಂದ ಗೆದ್ದು ಬಂದಿದ್ದಾರೆ. We are all very happy.
Sir, ಮದುವೆ ತಯಾರಿ ಹೇಗ್ ನಡೀತಿದೆ?
ಅಯ್ಯ.
ನೀವು ಇನ್ವಿಟೇಷನ್ ಕೊಡೋದ್ ನೋಡಿ ಎಲ್ಲರೂ ಭಯ ಪಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಸರ್, ಎಲ್ರಿಗೂ.
ಎಷ್ಟೊಂದು ಐವತ್ ಸಾವಿರ ಜನ ಬರ್ಬೋದಾ ಅಂತ ಹೇಳ್ತಿದ್ದಾರೆ.
ಇಲ್ಲ, ಅದಕ್ಕೆ ಅಂತಾನೆ ಒಂದು ಒಂದು ಅದಕ್ಕೆ ಅಂತಾನೆ ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ. ಯಾಕೆಂದರೆ ಅಭಿಮಾನಿಗಳನ್ನ ಇನ್ವೈಟ್ ಮಾಡಬೇಕು, ಅಪ್ರ ಅದ್ರ ಪ್ಲ್ಯಾನ್ ಹೇಳಬೇಕು, ಎಲ್ಲದನ್ನು ಹೇಳಬೇಕು. ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ.
ಸುಮಾರು ಒಂದ್ ಐವತ್ ಸಾವಿರ ಜನ ಬರ್ತಿದ್ದಾರೆ ಅಂತ ಹೇಳ್ತಾರಲ್ಲ ಸರ್, ತಯಾರಿ
ಗೊತ್ತಿಲ್ಲ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್, ಯಾವ ಕ್ಷೇತ್ರನೂ ಬಿಟ್ಟಿಲ್ಲಲ್ಲ ಸರ್, ಎಲ್ಲಾ ಕ್ಷೇತ್ರದಲ್ಲೂ ಇನ್ವೈಟ್ ಮಾಡಿದಿರಲ್ಲ ಸರ್.
ಸಿದ್ಧತೆಗಳಾಗಿದೆ?
ಅದು ಎಲ್ಲರನ್ನೂ ಕರಿಬೇಕಲ್ವಾ, ಎಲ್ಲರ ಆಶೀರ್ವಾದ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಅಂತಾನೆ ಪ್ರೆಸ್ ಮೀಟ್ ಮಾಡ್ತೀನಿ, ಮಾತಾಡೋಣ ಅವಾಗ. ಇಲ್ಲ ಇಲ್ಲ, ಇನ್ವಿಟೇಷನ್ ಶಿವಣ್ಣಂಗೆ ಫಸ್ಟೇ ಕೊಟ್ಟಿದ್ದೆ ಆವಾಗಲೇ. ಶಿವಣ್ಣ ನೋಡೋಕೆ ಬಂದೆ, ಭಾಳ ಖುಷಿ ಆಯಿತು. Very healthy, is cancer free, ಆರಾಮಾಗಿದ್ದಾರೆ. And ಗೀತಕ್ಕನು ಭಾಳ ಖುಷಿಯಾಗಿ ಹೇಳಿದ್ರು, ಶಿವಣ್ಣ ಆರಾಮಾಗಿ ಶೂಟಿಂಗ್ ಕೂಡ ಮಾಡ್ಬೋದು ಇನ್ನೊಂದು ಟೂ ತ್ರೀ ವೀಕ್ಸಲ್ಲಿ ಅಂತ. ಸೊ ಭಾಳ ಖುಷಿ ಆಯಿತು. ಅವರು ಅಂದರೆ ಒಂದೊಂದು ಅದ್ಭುತವಾದ ಎಕ್ಸಾಂಪಲ್ಲು ಕೂಡ ಶಿವಣ್ಣ ಈ ವಿಷಯದಲ್ಲೂ. ಯಾಕೆಂದರೆ ಆ ಥರದ್ದೊಂದು ಪರಿಸ್ಥಿತಿನ ಗೆದ್ದು ಮತ್ತೆ ಅದೇ ಎನರ್ಜಿಲಿ ವಾಪಸ್ ಬಂದಿದ್ದಾರೆ. So definitely very inspiring. Even ಈ ಇಡೀ ಪ್ರೋಸೆಸ್ಸಲ್ಲೂ ನಾವು ನೋಡ್ದಂಗೆ ಯಾವತ್ತೂ ಶಿವಣ್ಣ ಯಾರ ಮುಂದೆನೂ ಡೌನ್ ಆಗಲೇ ಇಲ್ಲ, ಖುಷಿಯಾಗೇ ಹೋದರು ಆ್ಯಂಡ್ ಖುಷಿಯಾಗಿ ಅಷ್ಟೇ ಸ್ಟ್ರಾಂಗ್ ಆಗಿ ವಾಪಸ್ ಬಂದಿದ್ದಾರೆ. ಸೊ ಎಲ್ರಿಗೂ ಬಹಳ ಖುಷಿಯಾಗಿದೆ.
ಉತ್ತರಾಖಂಡ್.
ಎನರ್ಜಿನೇ.
ಡೆಫಿನೆಟ್ಲಿ ಡೆಫಿನೆಟ್ಲಿ
ನಿಮ್ ಸಿನಿಮಾ ಪೋಸ್ಟರ್ ಅಲ್ಲೂ ಎನರ್ಜಿ ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂಡಿದ್ರು ಆ, ಉತ್ತರಾಖಂಡದ್ದು.
ಹೌದು, ಪೋಸ್ಟರ್ ರಿಲೀಸ್ ಮಾಡಿದ್ದೀರಾ ಉತ್ತರಾಖಂಡದ್ದು?
ಅಷ್ಟೇ. ಈಗ ನೋಡಿ, ಈಗ ಅವ್ರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು, ಮೋಸ್ಟ್ಲಿ ನಾವುಗಳಾಗಿದ್ದಿದ್ರು ಒಂದೊಂದು ಸ್ವಲ್ಪನಾದರೂ ಗಾಬರಿ ಆಗಿರ್ತಾ ಇದ್ವಿ, ಹೆದರ್ಕೊಂಡಿರ್ತಾ ಇದ್ವಿ. ಯಾವತ್ತೂ ಶಿವಣ್ಣ ನಾನು ಹೆದರ್ಕೊಂಡಿದ್ದು ನೋಡಲಿಲ್ಲ. ತುಂಬ ಧೈರ್ಯದಿಂದ ಗೆದ್ದು ಬಂದಿದ್ದಾರೆ. We are all very happy.
Sir, ಮದುವೆ ತಯಾರಿ ಹೇಗ್ ನಡೀತಿದೆ?
ಅಯ್ಯ.
ನೀವು ಇನ್ವಿಟೇಷನ್ ಕೊಡೋದ್ ನೋಡಿ ಎಲ್ಲರೂ ಭಯ ಪಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಸರ್, ಎಲ್ರಿಗೂ.
ಎಷ್ಟೊಂದು ಐವತ್ ಸಾವಿರ ಜನ ಬರ್ಬೋದಾ ಅಂತ ಹೇಳ್ತಿದ್ದಾರೆ.
ಇಲ್ಲ, ಅದಕ್ಕೆ ಅಂತಾನೆ ಒಂದು ಒಂದು ಅದಕ್ಕೆ ಅಂತಾನೆ ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ. ಯಾಕೆಂದರೆ ಅಭಿಮಾನಿಗಳನ್ನ ಇನ್ವೈಟ್ ಮಾಡಬೇಕು, ಅಪ್ರ ಅದ್ರ ಪ್ಲ್ಯಾನ್ ಹೇಳಬೇಕು, ಎಲ್ಲದನ್ನು ಹೇಳಬೇಕು. ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ.
ಸುಮಾರು ಒಂದು ಐವತ್ತು ಸಾವಿರ ಜನ ಬರ್ತಿದ್ದಾರೆ.
ಗೊತ್ತಿಲ್ಲ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್, ಯಾವ ಕ್ಷೇತ್ರನೂ ಬಿಟ್ಟಿಲ್ಲಲ್ಲ ಸರ್, ಎಲ್ಲಾ ಕ್ಷೇತ್ರದಲ್ಲೂ ಇನ್ವೈಟ್ ಮಾಡಿದಿರಲ್ಲ ಸರ್.
ಎಲ್ಲರನ್ನೂ ಕರಿಬೇಕಲ್ವಾ, ಎಲ್ಲರ ಆಶೀರ್ವಾದ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಅಂತಾನೆ ಪ್ರೆಸ್ ಮೀಟ್ ಮಾಡ್ತೀನಿ, ಮಾತಾಡೋಣ ಅವಾಗ. ಇಲ್ಲ ಇಲ್ಲ, ಇನ್ವಿಟೇಷನ್ ಶಿವಣ್ಣಂಗೆ ಫಸ್ಟೇ ಕೊಟ್ಟಿದ್ದೆ ಅವಾಗಲೇ. ಶಿವಣ್ಣ ನೋಡೋಕೆ ಬಂದೆ, ಭಾಳ ಖುಷಿ ಆಯಿತು. Very healthy, is cancer free, ಆರಾಮಾಗಿದ್ದಾರೆ. And ಗೀತಕ್ಕನು ಭಾಳ ಖುಷಿಯಾಗಿ ಹೇಳಿದ್ರು, ಶಿವಣ್ಣ ಆರಾಮಾಗಿ ಶೂಟಿಂಗ್ ಕೂಡ ಮಾಡ್ಬೋದು ಇನ್ನೊಂದು ಟೂ ತ್ರೀ ವೀಕ್ಸಲ್ಲಿ ಅಂತ. ಸೊ ಭಾಳ ಖುಷಿ ಆಯಿತು. ಅವರು ಅಂದರೆ ಒಂದೊಂದು ಅದ್ಭುತವಾದ ಎಕ್ಸಾಂಪಲ್ಲು ಕೂಡ ಶಿವಣ್ಣ ಈ ವಿಷಯದಲ್ಲೂ. ಯಾಕೆಂದರೆ ಆ ಥರದ್ದೊಂದು ಪರಿಸ್ಥಿತಿನ ಗೆದ್ದು ಮತ್ತೆ ಅದೇ ಎನರ್ಜಿಲಿ ವಾಪಸ್ ಬಂದಿದ್ದಾರೆ. So definitely very inspiring. Even ಈ ಇಡೀ ಪ್ರೋಸೆಸ್ಸಲ್ಲೂ ನಾವು ನೋಡ್ದಂಗೆ ಯಾವತ್ತೂ ಶಿವಣ್ಣ ಯಾರ ಮುಂದೆನೂ ಡೌನ್ ಆಗಲೇ ಇಲ್ಲ, ಖುಷಿಯಾಗೇ ಹೋದರು ಆ್ಯಂಡ್ ಖುಷಿಯಾಗಿ ಅಷ್ಟೇ ಸ್ಟ್ರಾಂಗ್ ಆಗಿ ವಾಪಸ್ ಬಂದಿದ್ದಾರೆ. ಸೊ ಎಲ್ರಿಗೂ ಬಹಳ ಖುಷಿಯಾಗಿದೆ.
ಉತ್ತರಾಖಂಡ್
ಎನರ್ಜಿನೇ.
ಡೆಫಿನೆಟ್ಲಿ ಡೆಫಿನೆಟ್ಲಿ
ನಿಮ್ ಸಿನಿಮಾ ಪೋಸ್ಟರ್ ಅಲ್ಲೂ ಎನರ್ಜಿ ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂಡಿದ್ರು ಆ, ಉತ್ತರಾಖಂಡದ್ದು.
ಹೌದು, ಪೋಸ್ಟರ್ ರಿಲೀಸ್ ಮಾಡಿದ್ರು ಉತ್ತರಾಖಂಡದ್ದು.
ಅಷ್ಟೇ. ಈಗ ನೋಡಿ, ಈಗ ಅವ್ರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು, ಮೋಸ್ಟ್ಲಿ ನಾವುಗಳಾಗಿದ್ದಿದ್ರು ಒಂದೊಂದು ಸ್ವಲ್ಪನಾದರೂ ಗಾಬರಿ ಆಗಿರ್ತಾ ಇದ್ವಿ, ಹೆದರ್ಕೊಂಡಿರ್ತಾ ಇದ್ವಿ. ಯಾವತ್ತೂ ಶಿವಣ್ಣ ನಾನು ಹೆದರ್ಕೊಂಡಿದ್ದು ನೋಡಲಿಲ್ಲ. ತುಂಬ ಧೈರ್ಯದಿಂದ ಗೆದ್ದು ಬಂದಿದ್ದಾರೆ. We are all very happy.
Sir, ಮದುವೆ ತಯಾರಿ ಹೇಗೆ ನಡೀತಿದೆ?
ಅಯ್ಯ
ನೀವು ಇನ್ವಿಟೇಷನ್ ಕೊಡೋದು ನೋಡಿ ಎಲ್ಲರೂ ಭಯ ಪಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಸರ್, ಎಲ್ರಿಗೂ.
ಎಷ್ಟೊಂದು ಐವತ್ತು ಸಾವಿರ ಜನ ಬರ್ಬೋದಾ ಅಂತ ಹೇಳ್ತಿದ್ದಾರೆ.
ಇಲ್ಲ, ಅದಕ್ಕೆ ಅಂತಾನೆ ಒಂದು ಅದಕ್ಕೆ ಅಂತಾನೆ ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ. ಯಾಕೆಂದರೆ ಅಭಿಮಾನಿಗಳನ್ನ ಇನ್ವೈಟ್ ಮಾಡಬೇಕು, ಅಪ್ರ ಅದ್ರ ಪ್ಲ್ಯಾನ್ ಹೇಳಬೇಕು, ಎಲ್ಲದನ್ನು ಹೇಳಬೇಕು. ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ.
ಸುಮಾರು ಒಂದು ಐವತ್ತು ಸಾವಿರ ಜನ ಬರ್ತಿದ್ದಾರೆ ಅಂತ ಹೇಳ್ತಾರೆ.
ಗೊತ್ತಿಲ್ಲ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್, ಯಾವ ಕ್ಷೇತ್ರನೂ ಬಿಟ್ಟಿಲ್ಲಲ್ಲ ಸರ್, ಎಲ್ಲಾ ಕ್ಷೇತ್ರದಲ್ಲೂ ಇನ್ವೈಟ್ ಮಾಡಿದಿರಲ್ಲ ಸರ್.
ಎಲ್ಲರನ್ನೂ ಕರಿಬೇಕಲ್ವಾ, ಎಲ್ಲರ ಆಶೀರ್ವಾದ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಅಂತಾನೆ ಪ್ರೆಸ್ ಮೀಟ್ ಮಾಡ್ತೀನಿ, ಮಾತಾಡೋಣ ಅವಾಗ. ಇಲ್ಲ ಇಲ್ಲ, ಇನ್ವಿಟೇಷನ್ ಶಿವಣ್ಣಂಗೆ ಫಸ್ಟೇ ಕೊಟ್ಟಿದ್ದೆ ಅವಾಗಲೇ. ಶಿವಣ್ಣ ನೋಡೋಕೆ ಬಂದೆ, ಭಾಳ ಖುಷಿ ಆಯಿತು. Very healthy, is cancer free, ಆರಾಮಾಗಿದ್ದಾರೆ. And ಗೀತಕ್ಕನು ಭಾಳ ಖುಷಿಯಾಗಿ ಹೇಳಿದ್ರು, ಶಿವಣ್ಣ ಆರಾಮಾಗಿ ಶೂಟಿಂಗ್ ಕೂಡ ಮಾಡ್ಬೋದು ಇನ್ನೊಂದು ಟೂ ತ್ರೀ ವೀಕ್ಸಲ್ಲಿ ಅಂತ. ಸೊ ಭಾಳ ಖುಷಿ ಆಯಿತು. ಅವರು ಅಂದರೆ ಒಂದೊಂದು ಅದ್ಭುತವಾದ ಎಕ್ಸಾಂಪಲ್ಲು ಕೂಡ ಶಿವಣ್ಣ ಈ ವಿಷಯದಲ್ಲೂ. ಯಾಕೆಂದರೆ ಆ ಥರದ್ದೊಂದು ಪರಿಸ್ಥಿತಿನ ಗೆದ್ದು ಮತ್ತೆ ಅದೇ ಎನರ್ಜಿಲಿ ವಾಪಸ್ ಬಂದಿದ್ದಾರೆ. So definitely very inspiring. Even ಈ ಇಡೀ ಪ್ರೋಸೆಸ್ಸಲ್ಲೂ ನಾವು ನೋಡ್ದಂಗೆ ಯಾವತ್ತೂ ಶಿವಣ್ಣ ಯಾರ ಮುಂದೆನೂ ಡೌನ್ ಆಗಲೇ ಇಲ್ಲ, ಖುಷಿಯಾಗೇ ಹೋದರು ಆ್ಯಂಡ್ ಖುಷಿಯಾಗಿ ಅಷ್ಟೇ ಸ್ಟ್ರಾಂಗ್ ಆಗಿ ವಾಪಸ್ ಬಂದಿದ್ದಾರೆ. ಸೊ ಎಲ್ರಿಗೂ ಬಹಳ ಖುಷಿಯಾಗಿದೆ.
ಉತ್ತರಾಖಂಡ್
ಎನರ್ಜಿನೇ.
ಡೆಫಿನೆಟ್ಲಿ ಡೆಫಿನೆಟ್ಲಿ
ನಿಮ್ ಸಿನಿಮಾ ಪೋಸ್ಟರ್ ಅಲ್ಲೂ ಎನರ್ಜಿ ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂಡಿದ್ರು ಆ, ಉತ್ತರಾಖಂಡದ್ದು.
ಹೌದು, ಪೋಸ್ಟರ್ ರಿಲೀಸ್ ಮಾಡಿದ್ರು ಉತ್ತರಾಖಂಡದ್ದು.
ಅಷ್ಟೇ. ಈಗ ನೋಡಿ, ಈಗ ಅವ್ರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು, ಮೋಸ್ಟ್ಲಿ ನಾವುಗಳಾಗಿದ್ದಿದ್ರು ಒಂದೊಂದು ಸ್ವಲ್ಪನಾದರೂ ಗಾಬರಿ ಆಗಿರ್ತಾ ಇದ್ವಿ, ಹೆದರ್ಕೊಂಡಿರ್ತಾ ಇದ್ವಿ. ಯಾವತ್ತೂ ಶಿವಣ್ಣ ನಾನು ಹೆದರ್ಕೊಂಡಿದ್ದು ನೋಡಲಿಲ್ಲ. ತುಂಬ ಧೈರ್ಯದಿಂದ ಗೆದ್ದು ಬಂದಿದ್ದಾರೆ. We are all very happy.
Sir, ಮದುವೆ ತಯಾರಿ ಹೇಗೆ ನಡೀತಿದೆ?
ಅಯ್ಯ.
ನೀವು ಇನ್ವಿಟೇಷನ್.
ಕೊಡೋದು ನೋಡಿ ಎಲ್ಲರೂ ಭಯ ಪಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಸರ್, ಎಲ್ರಿಗೂ.
ಎಷ್ಟೊಂದು ಐವತ್ತು ಸಾವಿರ ಜನ ಬರ್ಬೋದಾ ಅಂತ ಹೇಳ್ತಿದ್ದಾರೆ.
ಇಲ್ಲ, ಅದಕ್ಕೆ ಅಂತಾನೆ ಒಂದು ಒಂದು ಅದಕ್ಕೆ ಅಂತಾನೆ ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ. ಯಾಕೆಂದರೆ ಅಭಿಮಾನಿಗಳನ್ನ ಇನ್ವೈಟ್ ಮಾಡಬೇಕು, ಅಪ್ರ ಅದ್ರ ಪ್ಲ್ಯಾನ್ ಹೇಳಬೇಕು, ಎಲ್ಲದನ್ನು ಹೇಳಬೇಕು. ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ.
ಸುಮಾರು ಒಂದು ಐವತ್ತು ಸಾವಿರ ಜನ ಬರ್ತಿದ್ದಾರೆ ಅಂತ ಹೇಳ್ತಾರೆ ಸರ್. ತಯಾರಿ
ಗೊತ್ತಿಲ್ಲ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್, ಯಾವ ಕ್ಷೇತ್ರನೂ ಬಿಟ್ಟಿಲ್ಲಲ್ಲ ಸರ್, ಎಲ್ಲಾ ಕ್ಷೇತ್ರದಲ್ಲೂ ಇನ್ವೈಟ್ ಮಾಡಿದಿರಲ್ಲ ಸರ್.
ಸಿದ್ಧತೆಗಳಾಗಿದೆ.
ಸರಿ, ಎಲ್ಲರನ್ನೂ ಕರಿಬೇಕಲ್ವಾ, ಎಲ್ಲರ ಆಶೀರ್ವಾದ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಅಂತಾನೆ ಪ್ರೆಸ್ ಮೀಟ್ ಮಾಡ್ತೀನಿ, ಮಾತಾಡೋಣ ಅವಾಗ. ಇಲ್ಲ ಇಲ್ಲ, ಇನ್ವಿಟೇಷನ್ ಶಿವಣ್ಣಂಗೆ ಫಸ್ಟೇ ಕೊಟ್ಟಿದ್ದೆ ಅವಾಗಲೇ. ಶಿವಣ್ಣ ನೋಡೋಕೆ ಬಂದಿದ್ದೆ, ಭಾಳ ಖುಷಿ ಆಯಿತು. Very healthy, is cancer free, ಆರಾಮಾಗಿದ್ದಾರೆ. And ಗೀತಕ್ಕನು ಭಾಳ ಖುಷಿಯಾಗಿ ಹೇಳಿದ್ರು, ಶಿವಣ್ಣ ಆರಾಮಾಗಿ ಶೂಟಿಂಗ್ ಕೂಡ ಮಾಡ್ಬೋದು ಇನ್ನೊಂದು ಟೂ ತ್ರೀ ವೀಕ್ಸಲ್ಲಿ ಅಂತ. ಸೊ ಭಾಳ ಖುಷಿ ಆಯಿತು. ಅವರು ಅಂದರೆ ಒಂದೊಂದು ಅದ್ಭುತವಾದ ಎಕ್ಸಾಂಪಲ್ಲು ಕೂಡ ಶಿವಣ್ಣ ಈ ವಿಷಯದಲ್ಲೂ. ಯಾಕೆಂದರೆ ಆ ಥರದ್ದೊಂದು ಪರಿಸ್ಥಿತಿನ ಗೆದ್ದು ಮತ್ತೆ ಅದೇ ಎನರ್ಜಿಲಿ ವಾಪಸ್ ಬಂದಿದ್ದಾರೆ. So definitely very inspiring. Even ಈ ಇಡೀ ಪ್ರೋಸೆಸ್ಸಲ್ಲೂ ನಾವು ನೋಡ್ದಂಗೆ ಯಾವತ್ತೂ ಶಿವಣ್ಣ ಯಾರ ಮುಂದೆನೂ ಡೌನ್ ಆಗಲೇ ಇಲ್ಲ, ಖುಷಿಯಾಗೇ ಹೋದರು. ಆ್ಯಂಡ್ ಖುಷಿಯಾಗಿ ಅಷ್ಟೇ ಸ್ಟ್ರಾಂಗ್ ಆಗಿ ವಾಪಸ್ ಬಂದಿದ್ದಾರೆ. ಸೊ
ಎಲ್ಲ
ಉತ್ತರಾಖಂಡ್.
ಎಲ್ರಿಗೂ ಬಹಳ ಖುಷಿಯಾಗಿದೆ.
ವಿಷಯದಲ್ಲೂ ಎನರ್ಜಿನೇ.
ಡೆಫಿನೆಟ್ಲಿ ಡೆಫಿನೆಟ್ಲಿ
ನಿಮ್ ಸಿನಿಮಾ ಪೋಸ್ಟರ್ ಅಲ್ಲೂ ಎನರ್ಜಿ ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂಡಿದ್ರು ಆ, ಉತ್ತರಾಖಂಡದ್ದು.
ಹೌದು, ಪೋಸ್ಟರ್ ರಿಲೀಸ್ ಮಾಡಿದ್ದೀರಾ ಉತ್ತರಾಖಂಡದ್ದು.
ಅಷ್ಟೇ. ಈಗ ನೋಡಿ, ಈಗ ಅವ್ರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು, ಮೋಸ್ಟ್ಲಿ ನಾವುಗಳಾಗಿದ್ದಿದ್ರು ಒಂದೊಂದು ಸ್ವಲ್ಪನಾದರೂ ಗಾಬರಿ ಆಗಿರ್ತಾ ಇದ್ವಿ, ಹೆದರ್ಕೊಂಡಿರ್ತಾ ಇದ್ವಿ. ಯಾವತ್ತೂ ಶಿವಣ್ಣ ನಾನು ಹೆದರ್ಕೊಂಡಿದ್ದು ನೋಡಲಿಲ್ಲ. ತುಂಬ ಧೈರ್ಯದಿಂದ ಗೆದ್ದು ಬಂದಿದ್ದಾರೆ. We are all very happy.
Sir, ಮದುವೆ ತಯಾರಿ ಹೇಗೆ ನಡೀತಿದೆ?
ಅಯ್ಯ.
ನೀವು ಇನ್ವಿಟೇಷನ್ ಕೊಡೋದು ನೋಡಿ ಎಲ್ಲರೂ ಭಯ ಪಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಸರ್, ಎಲ್ರಿಗೂ.
ಎಷ್ಟೊಂದು ಐವತ್ತು ಸಾವಿರ ಜನ ಬರ್ಬೋದಾ ಅಂತ ಹೇಳ್ತಿದ್ದಾರೆ.
ಇಲ್ಲ, ಅದಕ್ಕೆ ಅಂತಾನೆ ಒಂದು ಒಂದು ಅದಕ್ಕೆ ಅಂತಾನೆ ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ. ಯಾಕೆಂದರೆ ಅಭಿಮಾನಿಗಳನ್ನ ಇನ್ವೈಟ್ ಮಾಡಬೇಕು, ಅಪ್ರ ಅದ್ರ ಪ್ಲ್ಯಾನ್ ಹೇಳಬೇಕು, ಎಲ್ಲದನ್ನು ಹೇಳಬೇಕು. ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ.
ಸುಮಾರು ಒಂದು ಐವತ್ತು ಸಾವಿರ ಜನ ಬರ್ತಿದ್ದಾರೆ ಅಂತ ಹೇಳ್ತಾರೆ ಸರ್. ತಯಾರಿ
ಗೊತ್ತಿಲ್ಲ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್, ಯಾವ ಕ್ಷೇತ್ರನೂ ಬಿಟ್ಟಿಲ್ಲಲ್ಲ ಸರ್, ಎಲ್ಲಾ ಕ್ಷೇತ್ರದಲ್ಲೂ ಇನ್ವೈಟ್ ಮಾಡಿದಿರಲ್ಲ ಸರ್.
ಸಿದ್ಧತೆಗಳಾಗಿದೆ.
ಸರಿ, ಎಲ್ಲರನ್ನೂ ಕರಿಬೇಕಲ್ವಾ, ಎಲ್ಲರ ಆಶೀರ್ವಾದ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಅಂತಾನೆ ಪ್ರೆಸ್ ಮೀಟ್ ಮಾಡ್ತೀನಿ, ಮಾತಾಡೋಣ ಅವಾಗ.